Hello everyone, welcome to RK STUDYINFO YouTube channel. I hope all of you doing well. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ KAS ಎಕ್ಸಾಮ್ನ ಮೇನ್ಸ್ ಎಕ್ಸಾಮ್ಸ್ಗಳು ಏನು ನಡೀತಾ ಇದ್ದಾವೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ 3ನೇ ತಾರೀಕು ಮೇಗೆ ಏನು ಒಂದು ಇಂಗ್ಲಿಷ್ ಅರ್ಹತಾ ಪತ್ರಿಕೆ, ಕ್ವಾಲಿಫೈಯಿಂಗ್ ಪೇಪರ್ ಆಫ್ ಇಂಗ್ಲಿಷ್ ಅಂತ ನಾವೇನು ಕರಿತೇವೆ, ಸೊ ಅದೇನು ಕಂಡಕ್ಟ್ ಆಗಿತ್ತು, ಸೊ ಅದರ ಕೀ ಆನ್ಸರ್ನ ಅನಲೈಸಿಸ್ ಮಾಡೋಣ. ಸೊ that ಯಾರೆಲ್ಲ ಎಕ್ಸಾಮ್ನ ಅಟೆಂಡ್ ಆಗಿದ್ರಿ, ಹಾಗೆ ಬಹಳ ಮುಖ್ಯವಾಗಿ ಮುಂದೆ ಬರುವಂತಹ ಏನು ಬೇರೆ ಬೇರೆ ಹುದ್ದೆಯ ನೇಮಕಾತಿ ಪರೀಕ್ಷೆಗಳಿಗೆ ನೀವೇನು ತಯಾರಿ ನಡೆಸ್ತಾ ಇದ್ದೀರಾ, ಶಿಕ್ಷಕರ ಹುದ್ದೆಗಳು, ಪ್ರೊಫೆಸರ್ ಹುದ್ದೆಗಳು, ಉಪನ್ಯಾಸಕರ ಹುದ್ದೆಗಳು, PSI ಪರೀಕ್ಷೆಯ ಹುದ್ದೆಗಳು, ಗ್ರೂಪ್ ಸಿ ವೃಂದದ ಪರೀಕ್ಷೆಯ ಹುದ್ದೆಗಳು, ಈ ಎಲ್ಲ ಹುದ್ದೆಗಳಿಗೆ ಕೇಳಲ್ಪಡುವಂತಹ ಏನು ಇಂಗ್ಲಿಷ್ ಅಥವಾ ಜನರಲ್ ಇಂಗ್ಲಿಷ್ ಅಂತ ನಾವೇನು ಕರಿತೇವೆ, ಸೊ ಇಲ್ಲಿಂದ ಕಲಿಯೋದಕ್ಕೆ ನಿಮಗೆ ಬಹಳಷ್ಟು ನಾಲೆಜ್ ಸಿಗುತ್ತೆ ಆಸ್ಪಿರೆಂಟ್ಸ್. So let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ that ನಾವು ಮಾಡುವಂತಹ ಪ್ರತಿಯೊಂದು ಈ ತರಹದ ನಾಲೆಜ್ಫುಲ್ ವಿಡಿಯೋಗಳು ನಿಮಗೆ ಒಂದು ರೀಚ್ ಆಗುತ್ತೆ. I hope ನೀವೆಲ್ಲ ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ತಯಾರಿ ನಡೆಸ್ತಾ ಇದ್ದೀರಾ, ನಿಮಗೆಲ್ಲ ಗೊತ್ತಿರುತ್ತೆ KAS mains ಎಕ್ಸಾಮ್ನ ಏನು ಪರೀಕ್ಷೆಗಳು ನಡೀತಾ ಇದ್ದಾವೆ, ಮೇ ಮಂತ್ಲಿಂದ ಆರಂಭವಾಗಿದ್ದಾವೆ. ಸೊ ಅದರಲ್ಲಿ ಕೇಳಿದ್ದಂತಹ ಇಂಗ್ಲಿಷ್ ಪೇಪರ್ ಏನಿದೆ, ಸೊ ನೋಡ್ತಾ ಇರ್ಬೋದು, ಇಂಗ್ಲಿಷ್ ಕ್ವಾಲಿಫೈಯಿಂಗ್ ಪೇಪರ್ ಅಂತ ಹೇಳಿ ಕರೀತಾ ಇದ್ದಾರೆ, ಅರ್ಹತಾ ಪತ್ರಿಕೆ. ಸೊ ಈ ಒಂದು ಪತ್ರಿಕೆಯಲ್ಲಿ ಯಾವ ತರಹದ ಪ್ರಶ್ನೆಗಳನ್ನ, ಇಂಗ್ಲಿಷ್ ಪ್ರಶ್ನೆಗಳನ್ನ ಕೇಳಿದ್ರು ಅನ್ನೋದನ್ನ ಅನಲೈಸಿಸ್ ಮಾಡೋಣ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಬಹಳಷ್ಟು ನಿಮಗೆ ಕಲಿಯೋಕೆ ಸಿಗುತ್ತೆ. ಮೊಟ್ಟ ಮೊದಲನೇ ಪ್ರಶ್ನೆ, fill in the blanks with the correct form of the words using the words given in the bracket. Bracket ಅಲ್ಲಿ ಕೊಟ್ಟಿರುವಂತಹ ಪದಗಳನ್ನ ಉಪಯೋಗಿಸ್ಕೊಂಡು ಅದನ್ನ ನೀವೇನ್ ಮಾಡ್ಬೇಕಾಗತ್ತೆ, ಸರಿಯಾದ ಈ ಒಂದು ಫಾರ್ಮ್ ಅಲ್ಲಿ ಬರೆದು ಮೀನಿಂಗ್ಫುಲ್ ಸೆಂಟೆನ್ಸ್ ನ ಮಾಡಬೇಕಾಗತ್ತೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಮೊಟ್ಟ ಮೊದಲನೇ ಪ್ರಶ್ನೆಯನ್ನ ನಿಮಗೆ ತಿಳಿಸ್ತೇವೆ. The teacher appreciated her dash in the debate ಅಂತ ಇದೆ. ಸೊ ಶಿಕ್ಷಕಿಗೆ ಪ್ರಶಂಸಿಸಲ್ಪಟ್ಟಳು, ಶಿಕ್ಷಕಿ ಅಥವಾ ಶಿಕ್ಷಕ ಪ್ರಶಂಸಿಸಲ್ಪಟ್ಟನು, ಹರ್ ಅಂತ ಇದೆ, ಸೊ ಶಿಕ್ಷಕಿ ಆಗುತ್ತೆ. The teacher appreciated her dash in the debate. So perform ಅನ್ನೋದು ಏನಾಗುತ್ತೆ ಇಲ್ಲಿ, ಪರ್ಫಾರ್ಮ್ ಅನ್ನೋದು, ಸೊ ಪರ್ಫಾರ್ಮ್ ಅನ್ನೋದು ಏನು ಆಕ್ಚುಲಿ ವರ್ಬ್ ಆಗುತ್ತೆ. ನಿಮ್ಗೆಲ್ಲ ಗೊತ್ತಿರುತ್ತೆ ಪಾರ್ಟ್ಸ್ ಆಫ್ ಸ್ಪೀಚ್ ಅಲ್ಲಿ ವರ್ಬ್ ಅನ್ನೋದು ಒಂದು ಅಂತ ಹೇಳಿ. ಸೊ ವರ್ಬ್ ಯಾವಾಗ ನೋಡಿ ಆಯ್ತಾ, ಯಾವಾಗ ಈ ತರ ಕೊಡ್ತಾರೆ ಅದನ್ನ ನೀವೇನ್ ಮಾಡ್ಕೋಬೇಕಾಗತ್ತೆ, ನೌನ್ ಫಾರ್ಮ್ ಅಲ್ಲಿ ಬರ್ಕೋಬೇಕಾಗತ್ತೆ. ಅವಾಗ ಮಾತ್ರ ನಿಮ್ಮ ಸೆಂಟೆನ್ಸ್ ಏನಾಗುತ್ತೆ, ಸರಿ ಆಗುತ್ತೆ. ಸೊ ಪರ್ಫಾರ್ಮ್ ಅನ್ನೋದು ವರ್ಬ್ ಆಗಿದೆ. ಸೊ ಅದರ ನೌನ್ ಫಾರ್ಮ್ ಏನಾಗುತ್ತೆ, ಹಾಗಾದ್ರೆ ನೌನ್ ಫಾರ್ಮ್ ಏನಾಗುತ್ತೆ, ಪರ್ಫಾರ್ಮೆನ್ಸ್. ಸೊ ಅದನ್ನ ಇಲ್ಲಿ ನೀವು ಆಯ್ತಾ ಬರಿಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು, the teacher appreciated her performance in the debate. I hope ನಿಮ್ಗೆ ಈಗ ಗೊತ್ತಾಯ್ತು. ಎರಡನೇ ಪ್ರಶ್ನೆಯನ್ನು ನೋಡ್ತಾ ಇದ್ರೆ, his sudden dash surprised everyone at the party. His sudden dash ಅಂತ ಇದೆ. ಸೊ ಅರೈವ್ ಒನ್ಸ್ ಅಗೇನ್ ಏನಾಗಿದೆ, ಇದು ವರ್ಬ್ ಇದೆ. ಸೊ ವರ್ಬ್ ಬಂದಾಗ ನಾವೇನ್ ಮಾಡ್ಬೇಕಂತ ಹೇಳಿದ್ವಿ, ನಿಮಗೆ ನೌನ್ ಫಾರ್ಮ್ ಅಲ್ಲಿ ಬರಿಬೇಕಾಗುತ್ತೆ. So his sudden arrival Okay, arrival, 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 ಆಗಮಿಸುವಿಕೆ. ಅವನ ಸಡನ್ ಆಗಿ ಆಗಮಿಸುವಿಕೆಯು ಎಲ್ಲರನ್ನ ಸರ್ಪ್ರೈಸ್ ಮಾಡಿತ್ತು ಆ ಒಂದು ಪಾರ್ಟಿಯಲ್ಲಿ. ಸೊ ಈ ತರಹದ ಕ್ವಶನ್ಗಳು ಎಕ್ಸಾಮ್ಗಳಲ್ಲಿ ಬರ್ತವೆ. ಹಾಗೇನೆ ಮೂರನೇ ಪ್ರಶ್ನೆ ನೋಡ್ತಾ ಇದ್ರೆ, she showed great dash towards the poor ಅಂತ ಇದೆ. She showed great dash towards the poor, kind. So kind ಅನ್ನೋದು ಏನಾಗುತ್ತೆ ಇಲ್ಲಿ? Kindness. Okay, kindness. Okay, ಬೇರೆಯವ್ರ ಕಡೆ ದಯೆಯನ್ನ ತೋರಿಸೋದು, ಪುವರ್ ಕಡೆ ದಯೆಯನ್ನ ತೋರಿಸಿದಳು, kindness. She showed great kindness towards the poor. ಸರಿನಾ ಫ್ರೆಂಡ್ಸ್? ನೋಡಿ, ಈ ತರ ಪಾರ್ಟ್ಸ್ ಆಫ್ ಸ್ಪೀಚ್ಗಳಲ್ಲಿ ಏನ್ ಮಾಡ್ಬೇಕು ನೀವು? ಇಂಟರ್ಚೇಂಜ್ ಮಾಡ್ತಾ ಕೊಟ್ಟಿರುವಂತಹ ಬ್ರಾಕೆಟ್ ಅಲ್ಲಿ ಕೊಟ್ಟಿರುವಂತಹ ವರ್ಡ್ಗಳನ್ನ ಸೂಕ್ತವಾಗಿರುವಂತಹ ಪಾರ್ಟ್ಸ್ ಆಫ್ ಸ್ಪೀಚ್ ಅನ್ನ ಬಳಸಿ ಆ ಸೆಂಟೆನ್ಸ್ನ ಪೂರ್ಣಗೊಳಿಸಬೇಕಾಗತ್ತೆ. ಇದನ್ನ ಬಹಳಷ್ಟು ಎಕ್ಸಾಮ್ಗಳಲ್ಲಿ ಕೇಳ್ತಾರೆ ನಾಳೆ. ಹಾಗೇನೆ ಡಿ ಕ್ವಶನ್ ನೋಡ್ತಾ ಇದ್ರೆ, the athletes dash helped him win the race. Athletes, okay, ಆ ಒಬ್ಬ ಆಟಗಾರನ ಪ್ರಿಪೇರ್ ಅಂತ ಇದೆ. ಸೊ ಪ್ರಿಪೇರ್ ಒನ್ಸ್ ಅಗೇನ್ ಏನಾಗುತ್ತೆ ಇಲ್ಲಿ? ವರ್ಬ್ ಆಗುತ್ತೆ. ವರ್ಬ್ ಅಂದ್ರೆ ನೌನ್ ಆಗುತ್ತೆ ಅಂತ ಹೇಳಿದೀವಿ. ಸೊ ಪ್ರಿಪೇರ್, ಪ್ರಿಪರೇಷನ್, ಆ ಒಂದು ಆಟಗಾರನ ಪ್ರಿಪರೇಷನ್ ಏನಿತ್ತಲ್ವಾ ಅದು ಅವನಿಗೆ ಬಹಳಷ್ಟು ಸಹಾಯ ಮಾಡಿತ್ತು ಆ ಒಂದು ರೇಸನ್ನ ವಿನ್ ಆಗೋದಿಕ್ಕೆ. ಹಾಗೇನೆ the government took strict action against dash corrupt ಅಂತ ಇದೆ. ಸೊ ಇಲ್ಲಿ ಕರಪ್ಟ್ ಏನಾಗುತ್ತೆ? ಒನ್ಸ್ ಅಗೇನ್ ಒಂದು ಅಡ್ಜೆಕ್ಟಿವ್ ಆಗುತ್ತೆ. ಓಕೆ, ನಾಮದಲ್ಲಿ ವಿಶೇಷಣ ಆಗುತ್ತೆ. ಸೊ ಇದನ್ನ ನಾವೇನ್ ಬರಿಬೇಕಂತ ಹೇಳಿದ್ವಿ ನಾವು ನಿಮಗೆ, ನೌನ್ ಫಾರ್ಮ್ ಅಲ್ಲಿ ಬರೆದಾಗ corruption. Okay, corruption. Government took strict action against the corruption. ಈ ತರಹದ ಸೆಂಟೆನ್ಸ್ಗಳು ಪರೀಕ್ಷೆಯಲ್ಲಿ ಖಂಡಿತ ಬರುತ್ತೆ ಫ್ರೆಂಡ್ಸ್. I hope ನಿಮಗೆ ನಾವಿಲ್ಲಿ ಏನ್ ಡಿಸ್ಕಸ್ ಮಾಡ್ತಾ ಇದ್ದೇವೆ ಅರ್ಥ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಅರ್ಥ ಆಗ್ತಾ ಇದೆ ಅಂತಂದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ನಿಮ್ಮ ಎಲ್ಲ ಏನು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ತಯಾರಿಯನ್ನು ಮಾಡ್ತಾ ಇದ್ದಾರೆ ಎಲ್ಲ ಒಂದು ಸ್ನೇಹಿತರಿಗೆ ಈ ವಿಡಿಯೋವನ್ನು ಹಂಚಿ ಫ್ರೆಂಡ್ಸ್. ಹಾಗೇನೆ ನೋಡ್ತಾ ಇರ್ಬೋದು, fill in the blanks with the appropriate word given in the bracket which is they have given in the pair of words ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಜೋಡಿ ಪದಗಳನ್ನು ಕೊಟ್ಟಿದ್ದಾರೆ. ಯಾವ ಒಂದು ಪದ ಈ ಎರಡು ಜೋಡಿಗಳಲ್ಲಿ ಯಾವುದು ಸರಿಯಾಗಿದೆ ಅದನ್ನ ಈ ಒಂದು ಫಿಲ್ ಇನ್ the blanks ಅಲ್ಲಿ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ, ಕರೆಕ್ಟ್ ಆಗಿ ಸೆಂಟೆನ್ಸ್ ಮಾಡ್ಕೊಳ್ಳೋದಕ್ಕೆ. ಸೊ ಮೊಟ್ಟ ಮೊದಲೇ ನಿಮ್ಗೆ ತಿಳಿಸ್ತಾ ಇದ್ರೆ, his words did not dash my decision ಅಂತ ಇದೆ. His words did not dash my decision. Effect, affect. Sir ಕೇಳೋದಕ್ಕೆ ಸೇಮ್ ಇದೆ ಅಲ್ವಾ? ಹೌದು, ಕೇಳೋದಕ್ಕೆ ಸೇಮ್ ಇತ್ತು ಅಂತಂದ್ರೆ ಅದನ್ನ ನಾವೇನಂತ ಕರಿತೇವೆ? ಹೋಮೋಫೋನ್ಸ್ ಅಂತ ಕರಿತೇವೆ. ಹೋಮೋಫೋನ್ ಅಂತಂದ್ರೇನು ನೋಡಿ, ಹೋಮೋ ಅಂದ್ರೇನು? ಏಕರೀತಿಯ. ಓಕೆ, ಏಕರೀತಿಯ. ಹಾಗೆ ಫೋನ್ ಅಂದ್ರೇನು? ಶಬ್ದ. ಕೇಳೋದಕ್ಕೆ ಸೇಮ್ ಇರುತ್ತೆ, ಆದ್ರೆ ಮೀನಿಂಗ್ ಮತ್ತೆ ಅದರೊಳಗಿರುವಂತಹ ಸೆಂಟೆನ್ಸ್, ಅದರೊಳಗಿನ ಸ್ಟ್ರಕ್ಚರ್ ಏನಾಗಿರುತ್ತೆ ಬೇರೆ ಬೇರೆ ಆಗಿರುತ್ತೆ. So his words did not, ಯಾವ್ದು ತಗೋಬೇಕಾಗತ್ತೆ ಇಲ್ಲಿ? ಎಫೆಕ್ಟ್ ತಗೋಬೇಕಾ, ಅಫೆಕ್ಟ್ ತಗೋಬೇಕಾ? ಸೊ ಒನ್ಸ್ ಅಗೇನ್ ಇಲ್ಲಿ ಅಫೆಕ್ಟ್ ಅಂತೇನಿದೆ ಅದನ್ನ ತಗೋಬೇಕಾಗುತ್ತೆ. ಅಫೆಕ್ಟ್ ಅಂದ್ರೇನು, ಎಫೆಕ್ಟ್ ಅಂದ್ರೇನು? ನೋಡಿ, ಅಫೆಕ್ಟ್ ಅಂದ್ರೆ AFFECT, affect ಅಂತಂದ್ರೇನು? ಪ್ರಭಾವಕ್ಕೆ ಒಳಗಾಗು.
ಅವನ ಮಾತುಗಳಿಂದ ನಾನು ಪ್ರಭಾವಕ್ಕೆ ಒಳಗಾಗಿಲ್ಲ ಅನ್ನೋದಕ್ಕೆ ಈ ಒಂದು ಅಫೆಕ್ಟ್ ಅನ್ನ ಬಳಸ್ತೇವೆ. ಹಾಗಾದ್ರೆ ಇನ್ನೊಂದು ಎಫೆಕ್ಟ್ ಅನ್ನ ನಾವು ಎಲ್ಲಿ ಬಳಸ್ತೇವೆ? ಇನ್ನೊಂದು ಎಫೆಕ್ಟ್ ನ ನಾವು ಎಲ್ಲಿ ಬಳಸ್ತೇವೆ ಅಂತ ಹೇಳಿ ನೋಡೋದಾದ್ರೆ, ಈಗ ಆಲ್ರೆಡಿ ಒಂದು ಇನ್ಸಿಡೆಂಟ್ ಆಗಿರುತ್ತೆ, ಅದರಿಂದ ಏನ್ ಪರಿಣಾಮ ಬರುತ್ತಲ್ವಾ, ಎಸ್, ಅದನ್ನ ಏನಂತ ಕರಿತೇವೆ? ಎಫೆಕ್ಟ್. He gave, ಎರಡನೇ ಪ್ರಶ್ನೆ, he gave her a nice dash on her speech. Compliment, compliment. ನೋಡಿ, ಎರಡು ಓದೋದಕ್ಕೆ ಸೇಮ್ ಇದೆ, ಶಬ್ದ ಸೇಮ್ ಬರ್ತಾ ಇದೆ. ಹಾಗಾದ್ರೆ ಯಾವ್ದು ಸರಿ ಇಲ್ಲಿ? ಎರಡನೇದು ಸರಿ ಆಗುತ್ತೆ. ಓಕೆ, COMPLIMENT. Compliment ಅಂತಂದ್ರೇನು? ಸ್ತುತಿ ಮಾಡು ಅಥವಾ ಪ್ರಶಂಸೆ ಮಾಡು. ಓಕೆ, ಪ್ರಶಂಸೆ ಮಾಡು ಹೇಳ್ತಿರ್ತೀವಲ್ವಾ, ನೈಸ್ ಕಾಂಪ್ಲಿಮೆಂಟ್ ಅಂತ ಹೇಳಿ. Yes, he gave her a nice compliment. Sir, ಹಾಗಾದ್ರೆ ಈ ಒಂದು ಮೊದಲನೇದು ಕಾಂಪ್ಲಿಮೆಂಟ್ ಇದ್ದು ಮೀನಿಂಗ್ ಏನಾಗಾದ್ರೆ ಬೆಳವಣಿಗೆ ಅಥವಾ ಈ ಒಂದು ಪೂರ್ಣಗೊಳಿಸು ಅಂತ ನಾವೇನ್ ಹೇಳ್ತೀವಲ್ವಾ, ಎಸ್, ಪೂರ್ಣಗೊಳಿಸು. ಓಕೆ, ಪೂರ್ಣಗೊಳಿಸು. Government gives the fund to compliment the education. So ಅಂತಹ ಒಂದು ಸೆಂಟೆನ್ಸ್ ಅಲ್ಲಿ ನೀವು ಅದನ್ನು ಬಳಸ್ಕೋಬಹುದು. ನೋಡಿ, ಈ ತರಹದ ಕ್ವಶನ್ಸ್ ಗಳನ್ನ ಎಕ್ಸಾಮ್ಗಳಲ್ಲಿ ಕೇಳುವಂತಹ ಸಾಧ್ಯತೆಗಳು ಇರ್ತವೆ. ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತಂದ್ರೆ ಲೈಕ್ ಕೊಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ, ನಿಮ್ಮ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ನಡೆಸ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. We must always dash our mistakes and learn from them. ನೋಡಿ, we must always accept, accept ಎರಡು ಸೇಮ್ ಇದೆ. ಇದರಲ್ಲಿ ಯಾವ್ದು ಕರೆಕ್ಟ್ ಆಗುತ್ತೆ? ಹಾಗಾದ್ರೆ ಇದರಲ್ಲಿ ಯಾವ್ದು ಕರೆಕ್ಟ್ ಆಗುತ್ತೆ? ಮೊದಲನೇದು ಆಕ್ಸೆಪ್ಟ್, ಸ್ವೀಕರಿಸು ಅಂತ ಹೇಳಿ ಅರ್ಥ. ಓಕೆ, ನಾವು ನಮ್ಮ ಮಿಸ್ಟೇಕ್ಗಳನ್ನ ಸ್ವೀಕರಿಸಬೇಕು ಅಂಡ್ ಕಲಿಬೇಕು, ಮುಂದಕ್ಕೆ ಹೋಗ್ತಾ ಇರಬೇಕು. ಹಾಗಾದ್ರೆ ಇನ್ನೊಂದು ಅಕ್ಸೆಪ್ಟ್, ಅದರ ಮೀನಿಂಗ್ ಏನು ಹಾಗಾದ್ರೆ? ಹೊರತುಪಡಿಸಿ ಅಂತ ನಾವೇನ್ ಹೇಳ್ತೀವಲ್ವಾ, ಎಸ್, ಹೊರತುಪಡಿಸಿ. ಓಕೆ, ಹೊರತುಪಡಿಸಿ. ಹಾಗೇನೆ the principal will dash with the speech after the introduction ಅಂತ ಇದೆ. The principal will dash proceed, ಹಾಗೇನೆ ಪ್ರಿಸೀಡ್ ಅಂತ ಇದೆ. ಸೊ ಯಾವ್ದು ಸರಿ ಆಗುತ್ತೆ ಇಲ್ಲಿ? ಮೊದಲನೇದು ಪ್ರೊಸೀಡ್. ಪ್ರೊಸೀಡ್ ಅಂತಂದ್ರೇನು? ಮುಂದುವರೆಸು. The principal will proceed, principal ಮುಂದುವರಿಸ್ತಾರೆ with the speech after the introduction. ಸರ್ನಾ? Introduction ಆದ ತಕ್ಷಣನೇ ಪ್ರಿನ್ಸಿಪಲ್ ತಮ್ಮ ಒಂದು ಭಾಷಣವನ್ನು ಮುಂದುವರಿಸುತ್ತಾರೆ. ಸೊ ಈ ತರ. ಹಾಗೇನೆ ಈ ಒಂದು ಇನ್ನೊಂದು ನೋಡಿ, the poor always dash the burden ಅಂತ ಇದೆ. The poor always dash the burden, bear ಹಾಗೆ ಬೇರ್. ನೋಡಿ, ಎರಡನೇದು ಬೇರ್ ಅಂತಂದ್ರೆ ಏನು? ಇದು ಅನ್ಕವರ್ಡ್ ಅಂತ ನಾವೇನ್ ಹೇಳ್ತೀವಲ್ವಾ, ಅದು ಅನ್ಕವರ್ ಅಂದ್ರೆ ಏನು? ನಗ್ನ ಅಂತ ಕನ್ನಡದಲ್ಲಿ ಹೇಳ್ತಾರಲ್ವಾ, ಎಸ್, ಅದು. ಹಾಗೆ ಬಿಯರ್ ಅಂದ್ರೆ ಏನು? ಇನ್ನೊಂದು ಸಹಿಸು, ಸಹಿಸು. ಓಕೆ, the poor always, ಬಡ ಜನರು ಆಲ್ವೇಸ್ ಸಹಿಸ್ತಾರೆ, the burden, ಕಷ್ಟವನ್ನ ಅವರು ಯಾವಾಗಲೂ ಸಹಿಸ್ತಾರೆ. ಸೊ ಇಂತಹ ಒಂದು ಕ್ವಶನ್ಸ್ಗಳನ್ನ ಈ KAS ಮೇನ್ಸ್ನ ಏನು ಒಂದು ಅರ್ಹತಾ ಪರೀಕ್ಷೆ ಏನಿತ್ತು ಅದರಲ್ಲಿ ಕೇಳಿದ್ರು ನೋಡಿ. ಹಾಗೆ ಮುಂದೆ ಬರುವಂತಹ, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಮುಂದೆ ಬರುವಂತಹ ಆಯ್ತಾ ಈ ಒಂದು ವಿಡಿಯೋಗಳಲ್ಲಿ ಇನ್ನು ಉಳಿದಂತಹ ಎಲ್ಲ ಪ್ರಶ್ನೆಗಳನ್ನ ನಾವು ಅನಲೈಸಿಸ್ ಮಾಡೋಣ. Thank you for listening. God bless you all.